ನಿಮ್ಮೂರ ಹೆಸರೇನು? ಚಿಚ್ಚಕಿಂಡಿ, ಹೌದಲ್? ಚಿಚ್ಚಕಂಡಿ. ಆಡು ಭಾಷೆಯೊಳಗೆ ನೀವೇನಂತ ಕರಿತೀರಿ? ಚಿಚ್ಚಕಂಡಿ. ದೇವನ ಶಕ್ತಿಗೆ ಚಿಚ್ಚಕ್ತಿ ಅಂತಾರ, ನಿಮ್ಮೂರಿಗೆ ಚಿಚ್ಚಕಂಡಿ ಅಂತಾರ. ಖಂಡ ಅಂದ್ರೆ ಈಗ ಏಷ್ಯಾ ಖಂಡ ಅಂತ ಕರಿತೀರಿ ನೀವು, ಒಂದು ತುಣುಕ. ಖಂಡ ಅಂದ್ರೆ ತುಣುಕ. ಪಾಷಾಣ ಖಂಡ ಅಂತಾರ, ಅಂದ್ರೆ ಕಲ್ಲಿನ ತುಣುಕ. ಖಂಡಿ ಖಂಡ ಅಂದ್ರೆ ಮಾಪು, ಅಳತೆ, ಒಂದಿಷ್ಟು ಭಾಗ ಅಥವಾ ತುಣುಕ ಅಂತ ಅರ್ಥ. ಚಿಚ್ಚ ಕಂಡಿ ಅಂದ್ರ ಖಂಡ ಅಂದ್ರ ತುಣುಕ, ಚಿತ್ ಅಂದ್ರ ದೇವರು, ಚಿಚ್ಚಕಂಡಿ ಅಂದ್ರ ಇದು ದೇವನ ತುಣುಕ ಈ ಊರ ಅಂತ ಚಿಚ್ಚಕಂಡಿ ಅಂತ ಕರೀತಾರ ಅದಕ್ಕೆ. ವ್ಯಾಕರಣ ಏನಾರ ಇರ್ಲಿ, ಅದನ್ನ ಬಿಟ್ಟು ಅಂತಃಕರಣದಿಂದ ನೋಡ್ರಿ ನೀವು. ಚಿಚ್ಚಕಂಡಿ ಅಂದ್ರ ದೇವನ ತುಣುಕ ಅಂತ ಅರ್ಥ. ಚಿಚಕಂಡಿ ಅವರು ಯಾರಿಗೆ ಚಿಚಕಂಡಿ ಅವರು ಅನ್ಬೇಕು ಅಂದ್ರೆ, ಹೊಲಕ್ ಹೋದಿ ಹೊಲ ನಂದಲ್ಲ, ಇದು ದೇವನು ಕೊಟ್ಟ ತುಣುಕ ಅಂತ ಯಾರ ಭಾವಿಸ್ತಾರ, ಈ ದೇಹ ಈ ಜೀವನ ಇದು ನಂದಲ್ಲ, ಇದು ದೇವ ಕೊಟ್ಟಿದ್ದು ಅಂತ ಯಾರು ಹೃದಯದೊಳಗೆ ಇಟ್ಟುಕೊಂಡು ದೇವ ಭಾವದಿಂದ ಬದುಕ್ತಾರಲ್ಲ, ಅವರಿಗೆ ಚಿಚಕಂಡಿಯವರಂತ ಕರೀತಾರ. ಗೊತ್ತಾತ ಮೂರ್ ಹೆಸರ ಕೇಳಿದ್ರೆ ಚಿಚ್ಚಕ ಎಲ್ಲರೂ ಅದನ್ನು ಕಿಚಿಕಿಟ್ಟಿದ್ರು ಒಟ್ಟ ಅದನ್ನ. ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಂತ ಅರ್ಥ. ಚಿಚ್ಚಕ್ತಿ, ಇದನ್ನ ನೆನಪಿಟ್ಟುಕೊಡ್ರಿ ನೀವು. ಚಿಚ್ಚಕಂಡಿ ಅಂದ್ರೆ ದೇವನ ತುಣುಕು ಅಷ್ಟೇ ಅದು. ಅಂದ್ರೆ ಈ ಭಾವ ನಮ್ಮ ಹೃದಯದೊಳಗಿರ್ಬೇಕು, ಅವರಿಗೆ ಚಿಚ್ಚಕಂಡಿ ಅವ್ರಂತಾರ. ಹೊಲಕ್ ಹೋದ್ರಿ ಅಲ್ಲಿ ಅಂತಿರ್ಬೇಕು, ಹೊಲ ನೋಡಿ ಕಬ್ಬು ಬೆಳೆದಿದ್ದು ನೋಡಿ ಏನ್ ಅನ್ಬೇಕು ಅಂದ್ರೆ ಇದು ಚಿಚ್ಚಕಂಡಿ ಅನ್ಬೇಕದು. ಇದು ಹೊಲ ನಂದಲ್ಲ, ಇದು ಚಿತ್ ಅಂದ್ರೆ ದೇವನು, ಇದು ದೇವರ ತುಣುಕ ಅಂತ ಅಂತಿರ್ಬೇಕು.
ದಸರಾ ಮತ್ತು ದೀಪಾವಳಿಗೆ ಬಂಪರ್ ಆಫರ್. ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ನಲ್ಲಿವೆ ಆಕರ್ಷಕ ಬೈಕ್ ಮತ್ತು ಸ್ಕೂಟಿಗಳು. ಅತ್ಯಾಧುನಿಕ ಸೌಲಭ್ಯಗಳುಳ್ಳ ಟಿವಿಎಸ್ ಜುಪಿಟರ್ ಐಗೋ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಮೂವತ್ತಕ್ಕೂ ಅಧಿಕ ಆಕರ್ಷಕ ಫೀಚರ್ಸ್ಗಳುಳ್ಳ ಈ ಸ್ಕೂಟಿ ಅಧಿಕ mileage, digital display, mobile connect, ವಿಸ್ತಾರವಾದ ಡಿಕ್ಕಿ ಸ್ಪೇಸ್, ಮುಂಭಾಗದಲ್ಲಿ petrol cap, automatic turn reset, L E D lighting bar ಜೊತೆಗೆ ಸ್ಟೈಲಿಶ್ ಲುಕ್ನಲ್ಲಿ ಆಕರ್ಷಕ.